ರಾಜ್ಯಸಭೆ ಚುನಾವಣೆಗೆ ಕಾಂಗ್ರೆಸ್ ಭರ್ಜರಿ ತಯಾರಿಯನ್ನ ಮಾಡಿಕೊಂಡಿದೆ. ಸಿಎಲ್ಪಿ ಸಭೆಯಲ್ಲೇ ಅಣಕು ಮತದಾನಕ್ಕೆ ವ್ಯವಸ್ಥೆ ಕೂಡ ಆಗಿದೆ. ಇವತ್ತು ಸಿಎಲ್ಪಿ ಸಭೆಯನ್ನ ಕರೆದಿತ್ತು. ಬೇಕಿರುವಂತ ಭರ್ಜರಿ ತಯಾರಿಗಳಾಗಿದೆ. ಅಣಕು ಮತದಾನಕ್ಕೆ ಕೂಡ ವ್ಯವಸ್ಥೆಯನ್ನ ಮಾಡಿಕೊಂಡಿದೆ ಕಾಂಗ್ರೆಸ್. ಅಣಕು ಪೋಲಿಂಗ್ ಬೂತ್ ನಿರ್ಮಿಸಿರುವಂತ ಕಾಂಗ್ರೆಸ್ ಅಂತ ಹೇಳಿದ್ರೆ ನಾಳೆ ದಿನ ಹೇಗೆ ಮತ ಚಲಾಯಿಸಬೇಕು ಅನ್ನುವಂತ ತರಬೇತಿಯನ್ನ ಇಲ್ಲಿ ಕೊಡ್ಲಾಗುತ್ತೆ ಶಾಸಕರಿಗೆ, ಯಾವ ರೀತಿಯಾಗಿ ಮತ ಚಲಾಯಿಸಬೇಕು ಅಂತ. ಅನೂರ್ಜಿತ ಆಗಬಾರ್ದು ಅನ್ನುವಂತ ಕಾರಣಕ್ಕೆ ಮತದಾನಕ್ಕೆ ಶಾಸಕರಿಗೆ ತರಬೇತಿಯನ್ನ ಕೂಡ ಕೊಡ್ಲಾಗುತ್ತೆ ಇವತ್ತು. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಸಿಎಲ್ಪಿ ಸಭೆ ಇವತ್ತು ನಡೀತಾ ಇದೆ. ಎಲ್ಲರೂ ಒಬ್ಬೊಬ್ಬರಾಗೆ ಬರ್ತಾ ಇದ್ದಾರೆ. ಯಾವುದು ಕೂಡ ಒಂದು ಮತ ಚಲಾವಣೆ ಆದ ನಂತರ ಅದು ಇನ್ವ್ಯಾಲಿಡ್ ಅಂತ ಆಗಬಾರ್ದು. ಮೊದಲೇ ಅಡ್ಡ ಮತದಾನದ ಭಯ ಇದೆ, ಹಾಗಾಗಿನೇ ಈ ರೆಸಾರ್ಟ್ ರಾಜಕೀಯ ಆಗ್ತಾ ಇದೆ. ಸೊ ಆ ಸಂದರ್ಭದಲ್ಲಿ ಹಾಕಿರುವಂತ ಮತ ಅನೂರ್ಜಿತ ಆಗಬಾರ್ದು ಅನ್ನುವಂತ ಕಾರಣಕ್ಕೆ ಹೇಗೆ ಮತಗಟ್ಟೆ ಇರುತ್ತೆ, ಯಾವ ರೀತಿಯಾಗಿ ಮತ ಚಲಾಯಿಸಬೇಕು, ಇವೆಲ್ಲವನ್ನ ಕೂಡ ಅಣಕು ಪೋಲಿಂಗ್ ಬೂತ್ ಅನ್ನ ನಿರ್ಮಿಸಿ ಶಾಸಕರಿಗೆ ಹೇಳ್ಕೊಡುವಂತ ಕೆಲಸ ಆಗುತ್ತೆ. ನೋಡ್ತಾ ಇದ್ದೀರಾ ಹೋಟೆಲ್ನ ಒಳಭಾಗದ ದೃಶ್ಯಗಳು, ಯಾವ ರೀತಿಯಾಗಿ ಅಣಕು ಮತದಾನಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ ಅಂತ, ಯಾವ ಸಮಸ್ಯೆ ಕೂಡ ಆಗಬಾರದು ಅನ್ನೋದಾಗಿ. ವಿಧಾನಸಭೆ ಒಟ್ಟು ಬಲ ನೋಡೋದಾದ್ರೆ ಇನ್ನೂರ ಇಪ್ಪತ್ನಾಲ್ಕು, ಅದರಲ್ಲಿ ಕಾಂಗ್ರೆಸ್ನ ನೂರ ಮೂವತ್ತೈದು ಶಾಸಕರಿದ್ದಾರೆ, ಬಿಜೆಪಿ ಅರವತ್ತಾರು ಮತ್ತೆ ಜೆಡಿಎಸ್ ಹತ್ತೊಂಬತ್ತು. ಅಲ್ಲಿ ಭಯ ಇರೋದು ಐದನೇ ಸ್ಥಾನಕ್ಕೆ. ಎಲ್ಲಾ ಮೂರು ಸ್ಥಾನಗಳಾದ ನಂತರದಲ್ಲಿ ನಲವತ್ತೆಂಟು ಮತಗಳು ಮಾತ್ರನೇ ಇರುತ್ತೆ ಕಾಂಗ್ರೆಸ್ ಬಳಿಯಲ್ಲಿ. ಎರಡು ಸ್ಥಾನ ಗೆದ್ರೆ ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಆದ್ರೆ ಅಲ್ಲಿ ನಲವತ್ತೊಂದು ಮತ ಉಳಿದಿರುತ್ತೆ ಅವ್ರ ಕೈಯಲ್ಲಿ. ಒಂದ್ ವೇಳೆ ಜೆಡಿಎಸ್ ಪಕ್ಷದ ಪಕ್ಷ ಕಾಂಗ್ರೆಸ್ ಜೊತೆಗಿರುವಂತಹ ಮೂರು ಶಾಸಕರನ್ನ ಸೆಳೆಯೋದ್ರಲ್ಲಿ ಏನಾದ್ರೂ ಸಫಲರಾದ್ರು ಅಂತಾದ್ರೆ ಅಲ್ಲಿ ಬಲ ನಲವತ್ನಾಲ್ಕು ಆಗುತ್ತೆ. ಹಾಗೆ ಕಾಂಗ್ರೆಸ್ನಿಂದ ಇನ್ನೊಂದು ಶಾಸಕರೇನಾದ್ರೂ ಹೋದ್ರೆ ಆ ರೀತಿಯಾದಂತ ಭಯ ಖಂಡಿತವಾಗಿಯೂ ಇದೆ. ಹಾಗಾದಾಗ ಕಾಂಗ್ರೆಸ್ ಬಲ ನಲವತ್ನಾಲ್ಕಕ್ಕೆ ಕುಸಿಯುತ್ತೆ, ಮೈತ್ರಿ ಬಲ ನಲವತ್ತೈದಾಗುತ್ತೆ. ಇವೆಲ್ಲ ಭಯ ಕಾಂಗ್ರೆಸ್ಗೆ ಇರೋದ್ರಿಂದಲೇ ಅಲ್ಲಿ ಸಿದ್ಧತೆಗಳನ್ನ ಚೆನ್ನಾಗೇ ಮಾಡ್ಕೊಂಡಿದ್ದಾರೆ. ಸಿಎಲ್ಪಿ ಸಭೆಯನ್ನ ಕೂಡ ಕರೆದಿದ್ದಾರೆ ಮತದಾನದ ಮಾಹಿತಿಯನ್ನ ನೀಡೋದಕ್ಕೆ.